ವಾಲ್ಮೀಕಿ ಅಭಿವೃದ್ಧಿ ನಿಗಮದ್ದು.
ಯಾವಾಗಲೂ ಇದನ್ನು ಎರಡು ರೀತಿಯಲ್ಲಿ ನಾವು ನೋಡಬೇಕಾಗ್ತದೆ. ಒಂದು, ಇಡಿ ರೇಡ್ ಆಗಿರ್ತಕ್ಕಂಥದ್ದು, ಅಲ್ಲಿ ಅವರು ಏನು ನಿಗಮ ಮಂಡಳಿಯಲ್ಲಿ ಕೆಲವು ಇದು ನಡೆದಿದೆ ಅಂತಕ್ಕಂಥದ್ದನ್ನು ಇದು ಮಾಡೋದು ಕಾನೂನು ರೀತಿಯಲ್ಲಿ ಮಾಡೋದು ಮಾಡಿಕೊಳ್ಳಿ, ಅದು ಕಾನೂನು ರೀತಿಯಲ್ಲಿ ಆದರೆ ಸರಿ. ಆದರೆ ಸೆಂಟ್ರಲ್ ಗೌರ್ಮೆಂಟಿಂದ ಅದೊಂದು ಅವರಿಗೆ ಚಟ ಇದೆ, ಚಾಳಿ ಇದೆ. ಏನು ಅಂತ ಹೇಳಿದರೆ ಯಾರಿಗಾರು ಈ ಸೆಂಟ್ರಲ್ ಗೌರ್ಮೆಂಟಿಂದ ಹೆದರ್ಸೋದು ಅದೆಲ್ಲ ಇದೆ. ಈಗ ಇಡಿ ಅವ್ರಿಗೆ ಮಾಡಬೇಡ್ರಿ ಅಂತ ಹೇಳೋದಕ್ಕಾಗಲ್ಲ. ಮಾಡಿದ ಮೇಲೆ ಅದೇನು ರೂಲ್ಸ್ ಪ್ರಕಾರ ಇದೆ, ಅದೇನು ಕಾನೂನುಬದ್ಧವಾಗಿರುತ್ತೆ, ಅದನ್ನು ಫೇಸ್ ಮಾಡ್ತಕ್ಕಂಥದ್ದನ್ನು ನಮ್ಮ ಕಡೆಯಿಂದ ನನಗನ್ಸುತ್ತೆ ನಾಗೇಂದ್ರ ಅವರು ಆಗಲೇ ರೆಡಿ ಇದ್ದಾರೆ ಅಂತಕ್ಕಂಥದ್ದು ವಿಶ್ವಾಸ ನನಗಿದೆ, ಅದು ಗೊತ್ತಿದೆ.
ಅಂದರೆ ಕೇಂದ್ರ ವೈಯಕ್ತಿಕ ಕಾರಣಕ್ಕೋಸ್ಕರ
ಅದು ಅದು ಮುಂಚೆಯಿಂದನೂ ಮಾಡಿದಾರಲ್ಲ, ಈಗೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಹೋದ ಸತಿ ಎಲ್ಲ ಮುಂಚೆ ಎಲ್ಲ ಜಾಸ್ತಿ ಮಾಡೋರು ಎಲೆಕ್ಷನ್ ಪೂರ್ವಕವಾಗಿ. ಈಗ ಕೋಲಿಷನ್ ಆದ ತಕ್ಷಣ ಲಗಾಮ್ ಹಿಡ್ಕೋತಾರೆ ಬೇರೆಯವರು ಕೂಡ, ನೀವು ಮನ್ಸಿಗೆ ಬಂದಂಗೆ ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಭಾವನೆ ಕಾಣಿಸ್ತದೆ. ಅದು ಎದು ಕಾಣಿಸ್ತದೆ, ಅದು ನಿಮ್ಮ ಮುಂದಿನ ದಿನಗಳಲ್ಲಿ ಮಾಧ್ಯಮದಲ್ಲೂ ಕೂಡ ನೀವೇನು ಹೆಚ್ಚು ತೋರ್ಸೋಕ್ಕಾಗಲ್ಲ, ಇಂಥ ರೇಡ್ಗಳು, ಈ ಸ್ವಾರ್ಥದ ರೇಡ್ಗಳು, ಸ್ವಾರ್ಥದ ಇದನ್ನು ಮಾಡೋದಿಲ್ಲ, ಅದು ಮಾಡೋದಕ್ಕೆ ಅಲ್ಲಿ ಕಷ್ಟ ಆಗ್ತದೆ. ಇದೆಲ್ಲ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗ್ತದೆ. ಆದರೆ ಒಂದು, ಇಂಥ ವಿಚಾರಗಳಲ್ಲಿ ಕಾನೂನು ಮೇಲಿರ್ಬೇಕು ಯಾವಾಗಲೂ ಕೂಡ. ಎಲ್ಲದಕ್ಕೂ ನಾವು ಕೂಡ ಬರೀ ಇಡಿನ ಬೈಯೋದು ಇಲ್ಲಾಂದರೆ ಬೇರೆಯವ್ರನ್ನ ಬೈಯೋದು ಒಂದು ಭಾಗ ಆದರೆ, ಕಾನೂನು ಇರಬೇಕು, ಕಾನೂನನ್ನ ದುರುಪಯೋಗ ಮಾಡ್ಕೊಳ್ಬಾರ್ದು. ಆದರೆ ಡಿಪಾರ್ಟ್ಮೆಂಟ್ಸ್ನ ಮತ್ತು ಇಲಾಖೆಗಳನ್ನು ಮಿಸ್ಯೂಸ್ ಮಾಡಬಾರ್ದು. ಮುಂಚೆ ಮಾಡಿದ್ದಾರೆ BJPಯವರು, ಆ ಕೆಲಸ ಆಗಬಾರ್ದು ಅಂತೇಳಿ ಅಷ್ಟೆ.
ಸರ್, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯವರು ಮೈಸೂರು ಟು ಬೆಂಗಳೂರು ಒಂದು ಪಾದಯಾತ್ರೆ ಮಾಡಬೇಕು, ಭಾಳ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಪ್ರತಿಭಟನೆ.
ಹಾಂ,
ಅಂದರೆ ಹಿಂದೆ ಸಿದ್ದರಾಮಯ್ಯನವರು ಏನು ಬಳ್ಳಾರಿ ಯಾತ್ರೆ ಮಾಡಿದ್ರು ಅದೇ.
ಮಾಡ್ಕೊಳ್ಳಿ ಬಿಡಿ, ಮಾಡ್ಕೊಳ್ಳಿ. ಕಾನೂನಿದೆ, ಕಾನೂನು ರೀತಿಯಲ್ಲಿ ನೋಡ್ತಾರೆ, ಕಾನೂನು ರೀತಿಯಲ್ಲಿ ಫೈಟ್ ಮಾಡ್ತಾರೆ, ಅದೇನು ದೊಡ್ಡ ವಿಚಾರ ಅಲ್ಲ. ಅವ್ರು ಮಾಡಿದರೆ ಅವ್ರಿಗೆ ಆ ಹಕ್ಕಿದೆ, ಮಾಡ್ಕೊಳ್ಳಿ.
ಸರ್, ಸರ್ಕಾರದಲ್ಲಿ ಅಧಿಕಾರಿಗಳ ವರ್ಗಾವಣೆ ದಂಧೆ ನಡೀತಾ ಐತೆ ಅಂತ ಬಸವರಾಜ ರಾಯರೆಡ್ಡಿನೇ ಆರೋಪ.
ಇಲ್ಲ, ನಾನೇ ಇದ್ದೆ, ಅವ್ರು ಹೇಳಿದ್ದೇನು ಅಂದರೆ, ನೀವು ಮಾಧ್ಯಮದವರು ಏನು ಮಾಡ್ತೀರಿ, ದಂಧೆ ಯಾವಾಗಲೂ ನಡೀತಾ ಇದೆ, ಅದು ಮುಖ್ಯಮಂತ್ರಿ ಕೂಡ ಇಂಥ ದಂಧೆಗಳನ್ನೆಲ್ಲ ನಿಲ್ಲಿಸ್ರಿ ಅಂತೇಳಿ ಜನರಲ್ ಆಗಿ ಕಾಮೆಂಟ್ ಮಾಡಿರೋದು, ಅದೆಲ್ಲ ತಪ್ಪಾಗ್ತದೆ. ದಂಧೆ ಮೇಲೆ ನಡಿಬಾರ್ದು ಅಂತಕ್ಕಂಥದ್ದು ವಿಶ್ವಾಸದ ಮೇಲೆ ಅವ್ರು ಹೇಳಿರೋದು ಅಷ್ಟೇ. ಅವ್ರದ್ದೇನೋ ಅಲ್ಲಿ SPದು ಯಾವುದೋ ಒಂದು ವಿಚಾರದ್ದು ಬಂದಾಗ ಅದ್ರ ಮೇಲೆ ಅವರು ಕಾಮೆಂಟ್ ಮಾಡಿರೋದು. ಏನಾದ್ರು ದಂಧೆ ಆಗ್ತಾ ಇದೆ ಅಂದರೆ ಯಾವಾಗಲೂ ಇದೊಂದು ರೋಗ, ಇದು ನಿಲ್ಲಬೇಕು ಅಂತ ಹೇಳಿ ಅವ್ರು ಆ ರೀತಿಯಲ್ಲಿ, ನಾನೇ ಇದ್ದೆ ಪಕ್ಕ, ಅದು ಅವರು ವ್ಯಾಪ್ತಿಗೆ ಬರ್ತದೆ. ಅದು ನನ್ನ ಇಲಾಖೆಯಲ್ಲೆಲ್ಲ ನಾವು ದಂಧೆ ಗಿಂದೆ ಮಾಡೋದೇ ಇಲ್ಲ, ನಮ್ಮದೆಲ್ಲ ಏನಿದ್ರು ಕೌನ್ಸಿಲಿಂಗ್, ತಲೆನೋವೇ ಇಲ್ಲ ನಮಗೆ.
ಸರ್, ಈಗ ಶಿವಮೊಗ್ಗದಲ್ಲಿ ಆಶ್ರಯ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಏನು ನೆನೆಗುದಿಗೆ ಬಿದ್ದಿ ಅದು ಆಗಬೇಕು ಅಂತ ಈಶ್ವರಪ್ಪನವ್ರು ಹೇಳ್ತಿರೋದು, ಮತ್ತೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಿರೋದು.
ಯಾರು?
ಗೋವಿಂದಾಪುರ ಆಶ್ರಯ ಬಡಾವಣೆ ಏನು ಕಟ್ಟಿದ್ದಾರೆ ಅದು ಅರ್ಧಕ್ಕೆ ನಿಂತಿದೆ.
ಹಾಂ ಹಾಂ ಹಾಂ
ಸಾವಿರಾರು ಜನ ಫಲಾನುಭವಿಗಳು ಅಮೌಂಟ್
ಹಾಂ ಈಶ್ವರಪ್ಪ ಅಲ್ಲ, ನೋ ಪ್ರಾಬ್ಲಮ್, ಅದೇನಿದೆ ನಾನು ನೋಡ್ತೀನಿ ತಗೊಳ್ಳಿ ಎಲ್ಲ ಇಲಾಖೆನ.
ಕಟ್ಟಿ ಸಾವಿರಾರು ರೂಪಾಯಿ ಕಾಯ್ತಿದ್ದಾರೆ. ಜಮೀರ್ ಅಹಮದ್ ಬರಬೇಕು ಅಂತ ಅವ್ರ ಡಿಮ್ಯಾಂಡು.
ಅಲ್ಲ, ಅವ್ರು ಜಮೀರ್ ಅಹಮದ್ ಅವ್ರ ಜೊತೆಗೆ ನಾನೇ ಮಾತಾಡ್ತೀನಿ, ಹಾಗೇನಾದರೂ ಈಶ್ವರಪ್ಪ ಅವರಿಗೆ ನಾನೇ ಮಾತಾಡಿ ಅದೇನಿದೆ ಡೀಟೇಲ್ಸು, ಹಾಗೇನಾದ್ರು ಹೆಚ್ಚು ಕಮ್ಮಿ ಆಗಿದ್ರೂ ಅದನ್ನು ನೋಡೋಣ, ನನಗೆ ಗೊತ್ತಿಲ್ಲ. ನನಗೆ ಈಶ್ವರಪ್ಪ ಅವ್ರು ಹೇಳಿರೋದ್ರಿಂದ ಈಗ ಜಮೀರ್ ಅವರು ಈಗ ಅದು ಹೊರಗಡೆ ಚರ್ಚೆಗೆ ಬಂದಿರೋದ್ರಿಂದ ನಾನೇ ಜಮೀರ್ ಅವ್ರಿಗೆ ಮಾತಾಡಿ ಅದೇನಿದೆ, ಆಮೇಲೆ ಇಲ್ಲಿ ಇಲಾಖೆಯಲ್ಲೂ ಲೋಕಲಾಗಿ ತಗೋಬೇಕಾಗತ್ತೆ, ನಾನು ಅದನ್ನು ಇವತ್ತೇ ತರಿಸ್ತೀನಿ ತಗೊಳ್ಳಿ, ಬೇಕಾದ್ರೆ ಟೈಮ್ ಇದೆ, ನಾನು ನೋಡಿಕೊಂಡು ನಾನು ಹೇಳ್ತೀನಿ. ಬಲ್ಕೀಸ್ ಬಾನು ಅವ್ರಿಗೂ ಕೂಡ ಇದು ವಿಚಾರನ ಸ್ವಲ್ಪ ನೋಡಿ ಅಮ್ಮ, ನೀವು ಬೇಕಾದ್ರೆ ಹೇಳಿ.
ಅಲ್ಲ, ಅವರು ಫಲಾನುಭವಿಗಳು ಅವ್ರ ಪಾಲಿನ ಅಮೌಂಟ್ ಕಟ್ಟಿ
ಅಲ್ಲ, ನೋ ಪ್ರಾಬ್ಲಮ್, ನೋ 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 ಪ್ರಾಬ್ಲಮ್, ಅದನ್ನು ತಗೊಂಡು ಅದೇನು ಕಾನೂನುಬದ್ಧವಾಗಿ ಯಾರಿಗೆ ಸಹಕಾರ ಆಗಬೇಕು ನಾವು ಮಾಡೋಣ, ಏನು ತೊಂದರೆ ಏನಿಲ್ಲ. ಓಕೆನಾ? ರೈಟ್. ಇಲ್ಲ ಏನಿಲ್ಲ, ನಮ್ಮ MLC ಅವರು ಮುಖ್ಯವಾಗಿ ಈಶ್ವರ್ ಖಾಂಡ್ರೆ ಅವರು, ಯಾಕೆಂದರೆ ಮುಂಚೆನೂ ಕೂಡ ಅವ್ರದ್ದು ಒಂದು ಸತಿ ಜನರಲಾಗಿ ಬಂದು ಹೋಗಿದ್ರು ಅನಿಸುತ್ತೆ. ಆದರೆ ನಾನಿರ್ಬೇಕಾದ್ರೆ ಒಂದು ಸತಿ ಬರಬೇಕು ಅಂಥೇಳಿ ನಾನು ಕೋರಿಕೆಯನ್ನು ಮಾಡಿದ್ದೆ. ಅವರು ಬೇರೆ ದಿವಸ ಟೈಮ್ ಕೊಟ್ಟಿದ್ದರು, ನಾನೇ ಅವರಿಗಿಲ್ಲ ಇವತ್ತು ಬನ್ನಿ ಅಂಥೇಳಿ ನಾನೇ ಟೈಮ್ ಕೊಟ್ಟು ಅಸೆಂಬ್ಲಿ ಒಳಗೇನೆ. ಯಾಕೆಂದರೆ ಮೊನ್ನೆನೂ ಕೂಡ ಕೆಲವು ಫಾರೆಸ್ಟ್ ರಿಲೇಟೆಡ್ ಮತ್ತು ರೆವಿನ್ಯೂ ರಿಲೇಟೆಡ್, ಅಂದರೆ ಜಾಗದ ಜಮೀನನ್ನು ರಿಲೇಟೆಡ್ ತುಂಬ ಸಮಸ್ಯೆಗಳಿದೆ. ಅದು ವಿಶೇಷವಾಗಿ ಈ ಮಲೆನಾಡು ಭಾಗದಲ್ಲಿ ಅದು ಶಾಶ್ವತವಾಗಿ ಪರಿಹಾರ ತಗೊಳ್ಬೇಕು ಅಂತ ಹೇಳಿ ಒಂದು ವಿಚಾರಗಳನ್ನು ಮೊನ್ನೆ ರಿವ್ಯೂ ಮೀಟಿಂಗಲ್ಲೂ ಕೂಡ ಭಾಳ ಅಧಿಕಾರಿಗಳ ಜೊತೆಗೆ ಏನು ಮಾನ್ಯ ಮುಖ್ಯಮಂತ್ರಿಗಳು ಇಟ್ಕೊಂಡ್ರು, ಆ ಸಂದರ್ಭದಲ್ಲಿ ಭಾಳ ಹೆಚ್ಚು ಚರ್ಚೆ ಆಯಿತು ನಾವೆಲ್ಲರೂ ಕೂಡ ಇದ್ದಾಗ. ಅವತ್ತೇನು ಕೂಡ ಇವತ್ತು ನಾ ಬರ್ತೀನಿ ಅಂತೇಳಿ ಫೈನಲ್ ಮಾಡಿ ಇವತ್ತು ಬರ್ತಾ ಇದ್ದಾರೆ. ಅವ್ರ ಜೊತೆನೂ ಕೂಡ ಒಂದು 2 ತಾಸು ಅವ್ರ ಜೊತೆ ಚರ್ಚೆ ಮಾಡಿ ಪಕ್ಷದ ಕಚೇರಿಗೂ ಕೂಡ ಹೋಗಿ ಕೆಲವು ಸೊಲ್ಯೂಷನ್ಸ್ನ ಪರ್ಮನೆಂಟಾಗಿ ಏನು ನಮ್ಮ ಮಲೆನಾಡಿನ ಜನಾಕ್ರೋಶ ಅಂತೇಳಿ ಒಂದು ಹಂತಕ್ಕೆ ತಂದಿದ್ದಾರೆ. ನಮ್ಮ ರಮೇಶ್ ಹೆಗ್ಡೆ ಅವರು ಅವ್ರ ಗ್ರೂಪು ಕೂಡ ಒಂದು ಹಂತಕ್ಕೆ ಎಲ್ಲ ಸ್ಟಡಿ ಮಾಡಿ ಕೊಟ್ಟಿದ್ದಾರೆ. ಇವತ್ತು ನೋಡೋಣ, ಇವತ್ತಿಂದ ಪ್ರೋಗ್ರೆಸ್ ಮಾಡಿ ಇದಕ್ಕೆ ಒಂದು ಇತಿಶ್ರೀ ಹಾಕ್ತಕ್ಕಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಮನೆ ಕಟ್ಕೊಂಡ ಮೇಲೆ ಹೆಂಗ್ರಿ ಅವ್ರನ್ನ ಆಚೆ ಹಾಕೋಕ್ಕಾಗತ್ತೆ ಅನ್ನೋದು ಭಾವನೆ ಇರೋದ್ರಿಂದ ಈ ಟೈಮಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ಏನು ಕೆಲಸ ಇದೆ ಅದನ್ನು ಮಾಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತೀವಿ.
ಸರ್, ಈಗ ಸರ್ ಇಡಿ ರೈಡ್.
ಹಾಂ.